ಬೈಕ್ ಗೆಸ್ಟ್ ಬತ್ತೇರ್ರಿ. ಬೊಂಬ ಹಿಡ್ದು ಬೊಂಬ ಹಿಡ್ದು ಪೂರ ಕನೇದಿರ್ರಿ. ಇದು ನಿಂಜಿನಿ ಅವು ಸ್ವೀಟ್ಸ್ ಪೂರ ಪದ ಇದಾರ. ಬೊಂಬೈದ ಸ್ವೀಟ್ಸ್ ಪೂರ ಬೈದುಂಡು ಅಲ್ಲೇ. ಹಾ, ಬಲೆ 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 ಬಲೆ. ಬಲೆ ಬಲೆ ಬಲೆ. ಏರ್ ಎಂಗಲ್ಡ ಎಣ್ಣ ಪಂತಿನ ಹೆಜ್ಜಿ. ಮಮ್ಮಿಡ ಬಂಡ ಆರು ಎಂಡ ಬಂತಾರ. ಮೋದಕ ಪುರ ಕನೆ ಇದ್ದೀರಿ. ಓ, ಸ್ವೀಟ್ಸ್ ಒಲಿ ಮೋದಕ. ಆ ಕುಸಿಟ್ಟು ತುಲೆ ಫೇಶಿಯಲ್ ಮನ್ಪೆರೆಗೆ ಬಯಕೆ ಬೊಕೇರಿ ಯಾನ. ಹಾ ಹಾ, ಎಂಗ್ಲು ಇನಿ ಎಲ್ಲಿಯ ಗೋಲ್ಡ್ ತಂದ್ರೆ ಅಂಚ ಪೋಂದಲ್ಲ. ಓ, ಇತ್ತೆ ಇದು ಜನ ಅಲ್ಲ ಟೀಮೇಟ್ ತಿಂಡು. ಹಾ. ಮಂಗಲದೇವಿ ಮತ್ತು ಮುಟ್ಯ. ಎಂಕ್ಲ ಶ್ರೀಲಕ್ಷ್ಮಿ ಬಂದು.
ಒಂಜಿ ಸಂತೆ ಉಂಟು ಮಾತ್ರ ಮಂಗಲದೇವಿ.
ಶ್ರೀಲಕ್ಷ್ಮಿ ಬಂದು ಬೋಲ.
ಒಂಜಿ ಸಂತೆ.
ಅವು ಜಾತ್ರೆಗೆ ಬೈದು ನಾನು ಇತ್ತೇನೆ. ಹೆಚ್ಚಿನ ಅವಸ್ಥೆ.
ಸ್ವಲ್ಪ ಇನಿ ಪೋತಲ್ಲಿ ಎಲ್ಲ ಎಲ್ಲ ಬರ್ಪೇವರಡ್ಲ ಕೊಡಿ.
ಅವು ಇನಿಯದಾನೆ.
ಇನಿ ಅತ್ತು ಮಂಗಳವಾರ ಮಂಗಳವಾರ ತೋಜೋಡಿ. ಏ ಸೂಫ್ರಮ್ ಸೋಲ ಸ್ವಲ್ಪ ತೋರ್ ಬರ್ಪೈಗ್ ತೋಜೋಡಿ.
ಅಂದ ಯಾನ್ ಪೋತು ಪೋಯ್.
ಸೂಫ್ರಮ್ ಸೋದ ತೋಡ ಇತ್ತ ಟಿಕೆಟ್ ಐತಂದು.
ಬೇರೆ ಸೂಪರ್ ಸೋ ಪಿಕ್ಚರ್ ತುತ್ತಿಸೇರು.
ಒಂದು ತುಯ್ಯರೆ ಯಾನ್ ಮೂಲಿತ್ತೇನಾ ತುಯ್ಯರೆ.
ಒಂದ್ಲೆ ಇನಿತ ಏತನ್ ತೂಪ್ಯಾನ್ ಸೂಫ್ರಮ್ ಸೋ.
ಅಂದು.
ಎಲ್ಲಂಜಿ ಬೋಲೆ ಸೊ ಎಲ್ಲಂಜಿ ಮಂಗಳೂರಲ್ಲ ಸ್ವಲ್ಪ ರೂಪಾಯಿ ಟಿಕೆಟ್.
ಓಲು?
ಅವು ಮಂಗಳೂರು ಮಂಗಳೂರ ಟಿಕೆಟ್ ಕಮ್ಮಿಗೆ ಸ್ವಲ್ಪ.
ಅಲ್ಲ ಬೋಲೆ.
ಸೂಫ್ರಮ್ ಸೋ ಡಿಮಾಂಡ್ ಉಡುಪು ಲೆಕ್ಕ ಅಂದಿಯೇ 100 ರೂಪಾಯಿ.
ಅಂದ.
ಏನಿಲ್ಲ.
ಶ್ಯಾ, ಓತಲಿ ಮಾರೆ.
ಫ್ರೀ ಉಂಟು, ಓಲ್ ಉಂಟು ಗೊತ್ತುಂಟು. ದೇರ್ಲಕಟ್ಟೆ ಏಳರಿಗೆ ಉಂಟು ಪಿಕ್ಚರ್.
ಎಲ್ಲರಿಗೆ ಮತ್ತೆ ಫಸ್ಟ್ ಮುಟ್ಟುಗ ಬೊಕ್ಕ ಹೋಯ್. ಬಂಗಾರದ ತೊಂದ್ರೆ ಅಲ್ಲಿಗೆ ಒಂಚೂರು ಬೆಚ್ಚ ನೀರು ಬೂರುಂಡಿಗೆ ಅವೇನು ತೂಪುನಿತ್ತೆ ಪೂರ ಒಟ್ಟುಗು.
ಐಕೆ ಕ್ರೀಮ್ ತಂದೆ.
ಆಂಡದ? ಅವು ಕಮ್ಮಿ ಆಪುಂಡು ಸರ್ತ ಪೊಯ್. ಏ ಏಸನೆ ನಿನ್ನ ಸೆಲೆಕ್ಷನ್ ಒಂದೊಂದು.
ನಮ್ಮದೇ ಕಷ್ಟ, ನೀವು ಕೂಡ ಹಾಗೆ ನಮ್ಮ ಕಷ್ಟ. ಕಮ್ಮಿ ಮಾಡ್ತೇವೆ, ಹೇಳಲಿಲ್ಲಲ್ಲ, ಫೈನಲ್ ಆಗ್ಬೇಕು ಆವಾಗ.
ಈತ ಪೂರ ತಿತ್ತೀನಿ.
17,192.
ಒಂಜಿ ಗೋಲ್ಡ್ ಪರ್ಚೇಸ್ ಆಂಡ್ ಆಂಡ್.
ಇದು ಒಂಜಿ ಜೀವ ಇತ್ತು, ಎರಡು ಜೀವ ಆವಡ್, ಅವು ಮುಖ್ಯ.
ತುಕ ಒಲ್ಪದ ತೂಪೆರೆಜ್ಜ?
ಶ್ರೀ ಲಕ್ಷ್ಮೀ.
ಒಂದು ಬೋಳಾರದ ಶ್ರೀಲಕ್ಷ್ಮಿ ಜ್ಯುವೆಲ್ಲರಿ. ಏರೆಗ್ಲ ಬೋಡಿತ್ತನ ಬಂಗಾರ ಬೋಡ್ತನ ಮುಲ್ಪ ಹತ್ತಿತ್ತನಲ್ಲಿ ಕಮ್ಮಿಗೆ ಮನ್ಪರದೆ. ಡಿಸ್ಕೌಂಟ್ ಉಂಡು, ಸ್ಕೀಮ್ ಉಂಡು. ಪಲ್ಲೆ ಪಲ್ಲೆ.
ನಮ್ಮದು ಸ್ಕೀಮ್ಸ್ ಕೂಡ ಇದೆ. ಯಾರಿಗೆ ಬೇಕಿದ್ರೆ ಬಂದ್ರೆ ಎಕ್ಸ್ಟ್ರಾ ಡಿಸ್ಕೌಂಟ್ಸ್. ಮತ್ತೆ ಹೊಸ ಕಲೆಕ್ಷನ್ಸ್ ಆಂಟಿಕಲ್ಲಿ ಎಲ್ಲ ಬಂದಿದ್ದೇವೆ. ಬಂದು ಪರ್ಚೇಸ್ ಮಾಡಿ.
<laughs> ಅಂಚನೆ K19 creation ಏರಲ್ಲ ಪನೊಂದು ಬತ್ತಂಡ ಆಗ್ಲೇ ಪಿರೋ ಎಕ್ಸ್ಟ್ರಾ ಆಫರ್. ಗೋಲ್ಡ್ ಎತ್ತು ದಾಂಡಿ ಬತ್ತ ಲಕ್ಷ್ಮೀ ಜುವೆಲ್ಲರ್ಸ್ ಹೊಯ್ಗೆ ಬಜಾರ್ ಒಂದು ಮಾರಿಯಮ್ಮ ದೇವಸ್ಥಾನ ಒಪ್ಪಿನ ಬಂಗಾರದ ಅಂಗಡಿ ಆಪೋಸಿಟ್ ತೋಲಿ ಬೋಳಾರ ಫ್ಯಾಮಿಲಿ ಬಾರ್ ಅಂಡ್ ರೆಸ್ಟೋರೆಂಟ್. ಇಲ್ಲಡೆ ಬತ್ತು ಮುಟ್ಟಿಯ ಲಕ್ಷ್ಮೀ ಜ್ಯುವೆಲ್ಲರ್ದ. ಓ, ಇಲ್ಲಡೆ ಬತ್ತು ಮುಟ್ಟುಂಡು. ಇತ್ತೆ ಪೂರ ಕೊಲಂಬೆದ ಬೇಲೆ ಪೂರ ಶುರು ಆತುಂಡು. ವಿಡಿಯೋ ಇಷ್ಟ ಆದಿತ್ತನ ಲೈಕ್ ಮನ್ಪ್ಲೆ, ಶೇರ್ ಅನ್ಪ್ಲೆ, ಸಬ್ಸ್ಕ್ರೈಬ್ ಮನ್ಪ್ಲೆ. ಬಾಯ್.